ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್, ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಶುದ್ಧ ಸ್ಫಟಿಕ ಸಂತೋಷಂ ತ್ರಿನೇತ್ರಂ ಪಂಚವಕ್ತ್ರಕಂ ಗಂಗಾಧರಂ ದಶಂಭುಜಂ ಸರ್ವಾಭರಣಭೂಷಿತಂ ನೀಲಗ್ರೀವಂ ಶಶಾಂಕಾಂಕಂ ನಾಯಜ್ಞೋಪವೀತಿನಂ ವ್ಯಾಘ್ರಚರ್ಮೋತ್ತಯಂಚ ವರೇಣ್ಯಂ ಅಭಯಪ್ರದಂ ಕಮಂಡಲ ವಕ್ಷಸೂತ್ರೋಭ್ಯಂ ಮನ್ನಿತಂ ಶೂಲಪಾಣಿನಂ ಜಲಂತಂ ಪಿಂಗಳಜಟಾಶಿಖಾ ಮುಖ್ಯೋಟಧಾರಿಣಂ ಜಲಂತಂ ಪಿಂಗಳ ಜಟಾಶಿಖಾ ಮುಖ್ಯೋಟಧಾರಿಣಿ. ಸ್ತೋತ್ರದೊಂದಿಗೆ ನಂಜನಗೂಡಿನ ರಥೋತ್ಸವ ಜಾತ್ರಾ ಮಹೋತ್ಸವದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ. ನೋಡಿ, ಜಾತ್ರೆಗೆ ಮುನ್ನಾ ದಿನ, ಅದಕ್ಕೂ ಮೊದಲನೇ ದಿವಸ ಹೋಗಿದ್ದು ಒಂದು ವಿಡಿಯೋ ಮಾಡಿದ್ದೆ ಅದಾಗಲೇ. ಈಗ ಜಾತ್ರೆಗೆ ಮೊದಲನೇ ದಿನ ಅಂದರೆ ರಥೋತ್ಸವಕ್ಕೆ ಮೊದಲನೇ ದಿವಸ ಇಡೀ ಕಪಿಲಾ ನದಿಯನ್ನು ಕ್ಲೀನ್ ಮಾಡುವಂಥ ಕೆಲಸ ಕಾರ್ಯಗಳನ್ನ ರಭಸವಾಗಿ ಮಾಡ್ತಾಯಿದ್ರು.
ಹಾಗೆಯೇ.
ದೇವಾಲಯಕ್ಕೆ ಸಂಬಂಧಿಸಿದ ಎಲ್ಲ ತೇರುಗಳನ್ನು ಅಣಿಗೊಳಿಸ್ತಿದ್ರು. ಅಂದರೆ ಸುಂದರವಾಗಿ ಅಲಂಕೃತವಾಗಿ ಮಾಡ್ತಿದ್ರು. ದೇವಸ್ಥಾನದ ಅಲಂಕಾರಗಳನ್ನು ಮಾಡ್ತಿದ್ರು. ಎಲ್ಲ ಆದ ನಂತರದಲ್ಲಿ ನೋಡಿ, ದೇವಾಲಯದ ಜಾತ್ರಾ ಮಹೋತ್ಸವ ಭಾಳ ಅದ್ಧೂರಿಯಿಂದ ಮಾಡಿದ್ದಾರೆ. ಎಷ್ಟು ಅದ್ಧೂರಿಯಾಗಿದೆ ಅಂತಂದರೆ ಜನಸಾಗರ, ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಹಂಗೆ ಒಂದು ಗಾದೆ ಮಾತೇನಿದೆ, ಆ ಗಾದೆ ಮಾತು ಗಾದೆ ಸುಳ್ಳಾದರೂ ವೇದ ಸುಳ್ಳಾಗಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ, ಈ ರೀತಿ ಹಿರಿಯರು ಹೇಳ್ತಾರೆ. ಅದಕ್ಕೆ ತಕ್ಕನಂತೆ ಇವತ್ತು ಈ ನಂಜನಗೂಡು ಜಾತ್ರೆ ಏನಿದೆ, ಕಂಪ್ಲೀಟ್ ಜನಸಾಗರ. ಭಗವಂತನ ದರ್ಶನ ಮಾಡೋದಕ್ಕೆ ಹಾಗೂ ರಥೋತ್ಸವಕ್ಕೆ, ಜಾತ್ರೆಯನ್ನು ನೋಡೋದಕ್ಕೆ, ಇವೆಲ್ಲದಕ್ಕೂ ಸೂಕ್ತ ಸಂದರ್ಭ ಈ ರಥೋತ್ಸವದ ಕಾಲ. ರಥೋತ್ಸವ ಕಾಲದಲ್ಲಿ ಭಗವಂತನ ನಾಮಸ್ಮರಣೆ ಹಾಗೂ ಭಗವಂತನ ಜಾತ್ರಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಹಬ್ಬ. ಈ ಜಾತ್ರೆಯಲ್ಲಿ ರಥೋತ್ಸವ ಯಾವ ಭಂಗಿಯಲ್ಲಿ ಹೊರಡುತ್ತದೆ, ಯಾವ ಯಾವ ಬೀದಿಯಲ್ಲಿ ಹೊರಡುತ್ತದೆ, ಹಾಗೆ ಎಲ್ಲ ಬೀದಿಗಳಲ್ಲಿಯೂ ಎಲ್ಲ ಸಾಲುಗಳಲ್ಲಿಯೂ ಜನವೋ ಜನ, ಜನವೋ ಜನ, ಜನವೋ ಜನ. ಅಕ್ಕಿ ಸುರಿದರೆ ಇಳಿಯೋದಕ್ಕೆ ಜಾಗ ಇಲ್ಲ, ಆ ರೀತಿ ಜನಗಳಿದ್ದಾರೆ. ಅಂಥ ಜಾತ್ರೆ ಇದು. ಭಗವನ್ನಾಮ ಸ್ಮರಣೆ ಮಾಡುತ್ತಾ ಭಗವಂತನ ಒಂದು ವೇದಘೋಷಗಳನ್ನ ಮೊಳಗಿಸ್ಕೊಂಡು ಭಕ್ತರ ಜೈಕಾರದೊಂದಿಗೆ ಭಗವಂತನ ತೇರನ್ನು ಎಳೆಯೋದು ನೋಡೋದೇ ಒಂದು ಚೆಂದ. ಎಷ್ಟು ಜನ ಕೈ ಜೋಡಿಸ್ತಾರೆ ಅಂತಂದರೆ, ತೇರು ಎಳೆಯುವಂಥ ಭಾಗ್ಯ ನನಗೆ ಸಿಗಲಿ, ನನಗೆ ಸಿಗಲಿ ಅನ್ನುವಂಥದ್ದು ಎಲ್ಲ ಭಕ್ತರ ಆರೈಕೆ, ಆಸೆ ಎರಡೂ ಆಗಿದ್ದು, ಯಾರಿಗೆ ಈ ಭಾಗ್ಯ ಸಿಗುತ್ತೆ ಅವರು ಧನ್ಯರು ಅಂತ ಕೂಡ ಹೇಳಬಹುದು. ಕಾರಣ, ಭಗವಂತನ ಈ ರಥವನ್ನು, ಭಗವಂತ ಆಸೀನ ಆಗಿರುವಂಥ ಈ ರಥವನ್ನು ಎಳೆಯುವಂಥದ್ದು ಕಮ್ಮಿ ಮಾತಲ್ಲ, ಸುಲಭದ ವಿಷಯ ಅಲ್ಲ. ಇಂಥ ಒಂದು ಕಾರ್ಯದಲ್ಲಿ ಭಾಗಿಯಾದಂಥವರು ನಿಜಕ್ಕೂ ಧನ್ಯ. ಮೊದಲೇ ಹೇಳಿ ಕೇಳಿ ಪುಣ್ಯಸ್ಥಳ, ಪವಿತ್ರ ಜಲ, ಇದರೊಟ್ಟಿಗೆ ಭಗವಂತನ ದರ್ಶನವನ್ನು ಕಣ್ತುಂಬಿಕೊಳ್ಳುವುದೇ ಒಂದು ಮಹದಾನಂದ. ಹಾಗೆಯೇ ಕಪಿಲ ಮುನಿಗಳು, ಗೌತಮ ಮುನಿಗಳು, ಪರಶುರಾಮರು, ಶ್ರೀರಾಮರು ಇವರೊಟ್ಟಿಗೆ ತಾಯಿ ಮಹಾಲಕ್ಷ್ಮಿಯು ತಪಸ್ಸನ್ನಾಚರಿಸಿ ಶ್ರೀಮನ್ನಾರಾಯಣನನ್ನು ಶಿವಾನುಗ್ರಹದಿಂದ ವರಿಸಿದ್ದು ಇದೇ ನಂಜನಗೂಡಿನ ಪವಿತ್ರ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರಕ್ಕೆ ಅತಿ ಪುರಾತನ ಹಾಗೂ ಸುಂದರ ಮತ್ತು ನೈಜ ಘಟನೆಗಳು ಸಾಕ್ಷಿಯಾಗಿದ್ದು, ಪುರಾಣ ಹಾಗೂ ಪುಣ್ಯಕಥೆಗಳಲ್ಲಿ ಇದರ ಬಗ್ಗೆ ಉಲ್ಲೇಖಗಳನ್ನು ಕಾಣಬಹುದು. ಈ ಐತಿಹಾಸಿಕ ಸ್ಥಳದಲ್ಲಿ ಸಮುದ್ರ ಮಂಥನವೂ ಸೇರಿದ್ದು, ಈ ಸಮುದ್ರ ಮಂಥನದಲ್ಲಿ ಅಮೃತಕ್ಕಾಗಿ ದೇವತೆಗಳು, ರಾಕ್ಷಸರು ಸಮುದ್ರ ಮಂಥನ ನಡೆಸುವ ಸಂದರ್ಭದಲ್ಲಿ ಸಮುದ್ರದಿಂದ ಮೊದಲಿಗೆ ಹಾಲಾಹಲ ಉತ್ಪತ್ತಿಯಾದಂಥ ಸಂದರ್ಭದಲ್ಲಿ ಸಾಕ್ಷಾತ್ ಪರಶಿವನು ಈ ಹಾಲಾಹಲವನ್ನು ಕುಡಿದನು. ಇದರಿಂದ ಪಾರ್ವತೀ ದೇವಿಯು ತಕ್ಷಣ ಕಂಠದಲ್ಲಿಯೇ ಈ ಹಾಲಾಹಲವನ್ನು ಹಿಡಿದಂಥ ಸಂದರ್ಭದಲ್ಲಿ ಶಿವನ ಕುತ್ತಿಗೆಯಲ್ಲಿಯೇ ಈ ಹಾಲಾಹಲವು ಉಳಿದು ನೀಲಕಂಠ ಎಂಬ ಹಾಗೂ ವಿಷಕಂಠ ಎಂಬ ಬಿರುದನ್ನು ಹೊಂದಿದನು ಎಂದು ಪುರಾಣದಲ್ಲಿ ಉಲ್ಲೇಖವಿದೆ. ಇಂತಹ ಪುರಾಣ ಪ್ರಸಿದ್ಧ, ಐತಿಹಾಸಿಕ ಪ್ರಸಿದ್ಧ ತಾಣವಾಗಿ ಹೊರ ಹೊಮ್ಮಿರುವ ಈ ನಂಜನಗೂಡು ಪುಣ್ಯಕ್ಷೇತ್ರವು ಸದಾ ಭಕ್ತರನ್ನು ಕೈಬೀಸಿ ಕರೆಯುತ್ತದೆ. ಈ ಕ್ಷೇತ್ರದ ಮಹಿಮೆಯ ಬಗ್ಗೆ ಹಾಗೂ ಭಗವಂತನ ಬಗ್ಗೆ ಮಾಡಿದ ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾದಲ್ಲಿ ನಾನು ಕೂಡ ಧನ್ಯ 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 ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.